ಆಟ ಆಡೋದು ಒಂದು ಬಾಕಿ ಐತಿ ನಿಮ್ಮದು. ಭಾಳ ಹುರುಪಿನಿಂದ ಬಂದಿರಿ. ಇವತ್ತ ನಮ್ಮ ವಿದ್ಯಾರ್ಥಿಗಳ ದೇಹದ ಗಟ್ಟಿಮುಟ್ಟಾಗಿ ಚೆನ್ನಾಗಿರ್ಬೇಕು ಅಂತೇಳಿ ನಮ್ಮೆಲ್ಲ ಶಾಲೆಗಳಲ್ಲಿ ಮಕ್ಕಳಿಗೆ ದೈಹಿಕವಾದಂಥ ಆಟವನ್ನು ಆಡಿಸ್ತಕ್ಕಂಥ ಅವರಿಗೆ, ಯಾಕಂದ್ರೆ ದೈಹಿಕವಾಗಿ ನಾವು ಗಟ್ಟಿದ್ದಾಗ ಆರೋಗ್ಯ ಚೆನ್ನಾಗಿರ್ತೈತಿ. ಆರೋಗ್ಯ ಚೆನ್ನಾಗಿದ್ದರೆ ನಾವು ಓದ್ತಕ್ಕಂಥ ಅಕ್ಷರ, ನಮ್ಮ ಗುರುಗಳಿಗೆ ಹೇಳ್ತಕ್ಕಂಥ ಪಾಠ ಅದು ಕೂಡ ಮನಸ್ಸಿನೊಳಗೆ ನೇರವಾಗಿ ಹೋಕೈತಿ. ನಮ್ಮದು ಆರೋಗ್ಯನ ಸರಿ ಇಲ್ಲ ಅಂದ್ರೆ ನೀವು ಏಟು ಓದಿದ್ರು ನಿಮ್ಗೆ ಅಕ್ಷರ ಜ್ಞಾನ ಆಗ್ತಕ್ಕಂಥದ್ದು ತೊಂದರೆ ಆಕೈತಿ. ಅದಕ್ಕೆ ಮೊದಲ ನಮ್ಮ ಆರೋಗ್ಯ ಮತ್ತು ನಮ್ಮ ದೇಹವನ್ನು ಗಟ್ಟಿಮುಟ್ಟಾಗಿ ಇಟ್ಕೊಳ್ತಕ್ಕಂಥ ಕೆಲಸವನ್ನು ಮೊದಲು ನಮ್ಮ ಮಕ್ಕಳು ಮಾಡಲಿ ಅಂತಕ್ಕಂಥದ್ದನ್ನು ನಿಮ್ಮಲ್ಲಿ ಕೇಳಿಕೊಂಡು ಇವತ್ತು ಆಟ ಆಡಕತ್ತೀರಿ ಕಾಕೋಳ್ಗ ಬೀರೇಶ್ವರ ಪ್ರೌಢಶಾಲೆ ಮೈದಾನದಲ್ಲಿ. ಭಾಳ ಸಂತೋಷ, ಭಾಳ ಚೆನ್ನಾಗಿ ಆಟ ಆಡ್ರಿ. ಗೆದಿಬೇಕಂತೆ ಎಲ್ಲ ನಮ್ಮ ಏಳೆಂಟು ಸ್ಕೂಲ್ನಿಂದ ತಾವು ಬಂದಿರಿ, ಏಳು ಸ್ಕೂಲ್ನಿಂದ ಬಂದಿರಿ, ಗೆದಿಬೇಕಂತನ ಬಂದಿರಿ, ಸೋತ ಹೋಗ್ಬೇಕಂತ ಯಾರೂ ಬಂದಿಲ್ಲ ನೀವು. ನಿಮ್ಮ ಕ್ರೀಡಾ ಮನೋಭಾವನೆ, ನಿಮ್ಮ ಕ್ರೀಡೆಯಲ್ಲಿರ್ತಕ್ಕಂಥ ಚಾತು ಚಾಕು ಚತುರ್ಯತೆ ಇವೆಲ್ಲವೂ ಕೂಡ ಪ್ರದರ್ಶನ ಮಾಡಿದಾಗ ನಿಮಗೆ ಉತ್ತಮವಾದಂಥ ಕ್ರೀಡಾಪಟು ಅಂತೇಳಿ ಗುರುತಿಸ್ಲಿಕ್ಕಾಕತಿ. ಇವತ್ತ ಮಂಡಳ ಮಟ್ಟದಲ್ಲಿ ಅಷ್ಟೇ ತಾವು ಗೆಲ್ಲಬಾರ್ದು, ನೀವು ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟಕ್ಕೂ ಕೂಡ ಹೋಗ್ಬೇಕಂತಕ್ಕಂಥದ್ದು ನಮ್ಮ ಅಪೇಕ್ಷೆ. ನೀವು ಆ ಮಟ್ಟದಲ್ಲಿ ನೀವು ತರಬೇತಿಯನ್ನು ಪಡೆದುಕೊಂಡು ಉತ್ತಮವಾದಂಥ ಕ್ರೀಡಾಪಟುಗಳು ಆಗ್ರಿ ಅಂತೇಳಿ ನಿಮಗೆ ಶುಭವನ್ನು ಕೋರಿ, ಈಗೇನು ನಮ್ಮ ಗುರುಗಳು ಬಂದಿರ್ತಾರೆ ಆಯಾ ಶಾಲೆಯಿಂದ, ಊರಿನ ಹಿರಿಯರು ಬಂದಿರ್ತಾರ. ನಿಮಗೇನಪ್ಪ ಅಂದ್ರೆ ನಮ್ಮ ಹುಡುಗರು ಗೆದಿಬೇಕು, ನಮ್ಮೂರು ಹುಡುಗರು ಗೆದಿಬೇಕು, ಅದು ಒಂದ ನಿಮ್ಮ ಮನಸ್ಸಿನಾಗ ಇರ್ತೈತಿ. ಇಲ್ಲಿ ಬಂದಿರ್ತಕ್ಕಂಥ ಮಕ್ಕಳು ಕೇವಲ ಕಾಕೋಳ ಮಟ್ಟಕ್ಕೆ ಅಷ್ಟೇ ಅಲ್ಲ, ಇವೆಲ್ಲ ಮಕ್ಕಳು ನಮ್ಮವ ಅಂತಕ್ಕಂಥ ಭಾವನೆ ನಮ್ಮ ಕಾಕೋಳ ಗ್ರಾಮಸ್ಥರಲ್ಲಿ ಇರ್ಬೇಕು. ಉತ್ತಮವಾದಂಥ ಪ್ರತಿಭೆಗಳು ಹೊರಬರ್ಲಿಕ್ಕೆ ಸಾಧ್ಯ ಆಕೈತಿ. ಅದನ್ನ ಬಿಟ್ಟು ನಮ್ಮ ಹುಡುಗನ ಗೆದಿಲ್ಲ ಅಂತೇಳಿ ನೀ ಮುಂದೆ ಹೋಗ್ಲಿ, ನೀ ಹಿಡ್ಕರ್ಲಿ ಅಂತೇಳಿ ಅನ್ನಕ್ಕೆ ಹೋಗ್ಬೇಡ್ರಿ. ಹುಡ್ರ ಮ್ಯಾಗ ಬೀಳ್ಬಾಡ್ರಿ, ಅವ್ರನ್ನ ಆಡಕ್ಕೆ ಫ್ರೀ ಆಗಿಬಿಡ್ರಿ. ಅಂದಾಗ ಆ ಹುಡ್ರಲ್ಲಿ ಕೂಡ ಧೈರ್ಯ ಬರ್ತೈತಿ. ನೀವು ಕಾಕೋಳದವ್ರು ಬಂದು ಮುಗಿ ಬಿದ್ದು ಆ ಹುಡುಗರಿಗೆ ಏನಾದರೂ ತಾವು ಅಧೈರ್ಯ ಕೊಟ್ಟನಪ್ಪ ಅಂದ್ರೆ ಉತ್ತಮವಾದಂಥ ಆಟಗಾರರು ಕೂಡ ಹಿಂದೆ ಸರಿತಾನೆ. ಅದಕ್ಕೆ ಹಂಗಾಗಬಾರ್ದು. ಯಾವ್ದೋ ಊರಲ್ಲಿ ಇಲ್ಲಿ ಬಂದವರು ಎಲ್ಲವೂ ನನ್ನ ಮಕ್ಕಳು ಅಂತ, ನಮ್ಮ ಮಕ್ಕಳು ಅಂತ ತಿಳ್ಕೊಂಡು ಆ ಉತ್ತಮ ಕ್ರೀಡಾಪಟುಗೆ ಬೆಂಬಲಿಸ್ತಕ್ಕಂಥ, ಅವರಿಗೆ ಪ್ರೋತ್ಸಾಹಿಸ್ತಕ್ಕಂಥ ಕೆಲಸ ಮಾಡಿದಾಗ ನಮ್ಮ ದೇಶದ ಉತ್ತಮವಾದಂಥ, ನಮ್ಮ ಭಾಗದ ಉತ್ತಮವಾದಂಥ ಕ್ರೀಡಾಪಟುಗಳು ಹೊರಹೊಮ್ಮಲಿಕ್ಕೆ ಸಾಧ್ಯ ಆಕೈತಿ. ಆ ನಿಟ್ಟಿನಲ್ಲಿ ನಿಮ್ಮ ಸಹಕಾರ ಕೂಡ ಭಾಳ ಐತಿ ಮತ್ತು ನಮ್ಮ ಶಿಕ್ಷಕರ ಸಹಕಾರನೂ ಕೂಡ ಭಾಳ ಐತಿ. ಯಾಕಂದ್ರೆ ನಮ್ಮ ಶಿಕ್ಷಕರು ಕೂಡ ನಮ್ಮ ಹುಡುಗನ ಗೆದಿಬೇಕಂತಕ್ಕಂಥ ಅವರಲ್ಲಿ ಕೂಡ ಇರ್ತೈತಿ. ಅದನ್ನೆಲ್ಲ ಬಿಟ್ಟು ಒಟ್ಟಾರೆ ನಮ್ಮ ಮಕ್ಕಳಪ್ಪ ಅಂತಕ್ಕಂಥ ಭಾವನೆ ಇಟ್ಕೊಂಡು ಉತ್ತಮವಾದಂಥ ಕ್ರೀಡಾಪಟುವನ್ನು ಹೊರ ಹುಮ್ಮ ಹೊರ ತರ್ತಕ್ಕಂಥ ಕೆಲಸವನ್ನು ತಾವು ಮಾಡ್ರಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಭಾಳ ಸಂತೋಷದಿಂದ ನಾವು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರೂ ಕೂಡ ಭಾಳ ಸಂತೋಷದಿಂದ ಎಲ್ಲ ಈ ಕ್ರೀಡಾಕೂಟವನ್ನು ನಾವು ಉದ್ಘಾಟನೆ ಮಾಡಿದ್ದೇವೆ. ನಿಮ್ಮೆಲ್ಲರಿಗೂ ಕೂಡ ಶುಭವಾಗಲಿ, ದೇವರು ನಿಮಗೆಲ್ಲದೂ ಕೂಡ ಒಳ್ಳೇದು ಮಾಡಲಿ ಅಂತೇಳಿ ಮತ್ತೊಮ್ಮೆ ಶುಭ ಕೋರಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.